Udupi ಯ ಪಾಡಿಗಾರಿನಲ್ಲಿ ರೆಸ್ಕ್ಯೂ ಆಪರೇಷನ್ ನಡೀತಾ ಇದೆ. ಇಂದ್ರಾಣಿ ತೀರ್ಥ ತುಂಬಿ ಹರಿದಿರುವ ಕಾರಣ ಯಾವ ಮಟ್ಟಕ್ಕೆ ನೀರಿದೆ ಅಂತೇಳಿ ನೋಡಬಹುದು. ಅಲ್ಲಿ ಇನ್ನೂ ಕೂಡ ಬಯಲು ಪ್ರದೇಶ ಆಗಿರೋದ್ರಿಂದ ಇನ್ನೂ ಎತ್ತರದ ಪ್ರದೇಶಕ್ಕೆ ಅವರನ್ನು ಶಿಫ್ಟ್ ಮಾಡುವ ಕೆಲಸ ಆಗ್ತಾ ಇದೆ. ನಾವು ನೋಡಬಹುದು ದೃಶ್ಯಗಳಲ್ಲಿ ಅಗ್ನಿಶಾಮಕ ದಳದ ಅಧಿಕಾರಿಗಳು ಯಾವ ಥರ ಹರಸಾಹಸ ಪಟ್ಟು ಕರ್ಕೊಂಡ್ ಬರ್ತಾ ಇದ್ದಾರೆ ಅನ್ನುವಂಥದ್ದು. ಅಗ್ನಿಶಾಮಕ ದಳದ ಓರ್ವ ಹಿರಿಯ ಅಧಿಕಾರಿ ಆ ಟ್ರಕ್ ಅನ್ನು ಎಳೆದು ತರುವ ಮೂಲಕ ಜನರನ್ನು ರಕ್ಷಣೆ ಮಾಡ್ತಾ ಇರುವಂಥದ್ದು. ಈ ಭಾಗದಲ್ಲಿ ಸುಮಾರು ಹದಿನೈದು ಜನರನ್ನ ಈಗಾಗಲೇ ರಕ್ಷಣೆ ಮಾಡಿದ್ದಾರೆ. ಅಂದರೆ ಸ್ಪೀಡ್ ಬೋಟನ್ನು ಅಥವಾ ಯಾಂತ್ರೀಕೃತ ಬೋಟನ್ನು ತೆಗೆದುಕೊಂಡು ಹೋಗಿ ಜನರನ್ನು ಕರ್ಕೊಂಡ್ಬರ್ಲಿಕ್ಕೆ ಆಗೋದಿಲ್ಲ. ನಾವು ನೋಡ್ಬೋದು ವಾಹನಗಳು ಎಷ್ಟರ ಮಟ್ಟಿಗೆ ಮುಳುಗಿದೆ ಅನ್ನುವಂಥ ದೃಶ್ಯಗಳನ್ನು ನಾವು ನೋಡ್ತಾ ಇದ್ದೇವೆ. ಅಂಗಡಿಗಳ ಮುಂಗಟ್ಟುಗಳಾಗಿರ್ಬೋದು, ಈ ಭಾಗದಲ್ಲಿರುವ ದಿನಸಿ ಐಟಮ್ಗಳು, ಅದರ ಜೊತೆಗೆ ಪಕ್ಕದಲ್ಲಿರುವಂತಹ ಕೆಲವು ಗೋಡಾನ್ಗಳಿವೆ, ಅದನ್ನೆಲ್ಲ ಎಲ್ಲವೂ ಕೂಡ ನಾವು ನೋಡ್ಬೋದು ದೃಶ್ಯಗಳಲ್ಲಿ. ಒಂದು ಬೆಕ್ಕಿನ ರಕ್ಷಣೆಯನ್ನು ಮಾಡಲಾಗ್ತಾ ಇದೆ. ಒಬ್ಬ ಹುಡುಗ ಅಗ್ನಿಶಾಮಕ ದಳದವರಿಗೆ ತನ್ನ ಮನೆಯ ಸಾಕು ಬೆಕ್ಕನ್ನು ಕೊಡ್ತಾ ಇರುವಂಥದ್ದು. ಆ ಬೆಕ್ಕು ಹೋಗ್ಲಿಕ್ಕೆ ಕೇಳ್ತಾ ಇಲ್ಲ, ಯಾಕಂದ್ರೆ ಮನೆಯಲ್ಲೇ ಸಾಕಿದ ಬೆಕ್ಕಾಗಿರೋದ್ರಿಂದ ಅದನ್ನು ರಕ್ಷಣೆ ಮಾಡಬೇಕು ಅನ್ನುವಂಥದ್ದು ಯುವಕನ ಒಂದು ಕಾಳಜಿ. ಅಗ್ನಿಶಾಮಕ ದಳ ಆ ಬೆಕ್ಕನ್ನು ಕೂಡ ರಕ್ಷಣೆ ಮಾಡಿಕೊಂಡು ಸುಮಾರು ಮೂರ್ನಾಲ್ಕು ಜನರನ್ನ ಕರ್ಕೊಂಡು ಈ ಭಾಗಕ್ಕೆ ಬಂದಿರುವಂಥದ್ದು. ಇನ್ನೊಂದೆರಡು ಗಂಟೆಯಲ್ಲಿ ನೆರೆ ಬಿಡುವಂತಹ ಸಾಧ್ಯತೆ ಇದೆ. ಯಾಕಂದ್ರೆ ಮಳೆ ಕೊಂಚ ಕಡಿಮೆ ಆಗಿದೆ. ಇಡೀ ಅಗ್ನಿಶಾಮಕ ದಳ ಈ ಒಂದು ಕಾರ್ಯಾಚರಣೆಯನ್ನ ಮಾಡಿಕೊಂಡು ಜನರನ್ನ ರಕ್ಷಣೆ ಮಾಡ್ತಾ ಬರ್ತಾ ಇರುವಂಥದ್ದು. ಸುಮಾರು ಹತ್ತು ಹದಿನೈದು ಜನರನ್ನ ಈ ಭಾಗದಿಂದ ರಕ್ಷಣೆ ಮಾಡಿಕೊಂಡು ಕರ್ಕೊಂಡು ಬಂದಿರುವಂತಹ ದೃಶ್ಯಗಳನ್ನು ನಾವು ನೋಡ್ತಾ ಇದ್ದೇವೆ. ಸುಮಾರು ನಾಲ್ಕೈದು ಪ್ರದೇಶಗಳಲ್ಲಿ ಅಗ್ನಿಶಾಮಕ ದಳ ಈ ತರದ ಒಂದು ಕಾರ್ಯಾಚರಣೆಯನ್ನ ಮಾಡಿದೆ. ಹಿರಿಯರು, ಮಹಿಳೆಯರು, ವೃದ್ಧರು ಇವರನ್ನ ಶಿಫ್ಟ್ ಮಾಡಿ ಕರ್ಕೊಂಡ್ಬರುವಂತಹ ಕೆಲಸವನ್ನ ಅಗ್ನಿಶಾಮಕ ದಳ ಮಾಡ್ತಾ ಇದೆ. ನಗರಸಭೆ ಅಧಿಕಾರಿಗಳು, ಅಗ್ನಿಶಾಮಕ ದಳದವರು ಎಲ್ಲರೂ ಕೂಡ ಈ ಒಂದು ಕಾರ್ಯಾಚರಣೆಯಲ್ಲಿ ತೊಡಗಿರುವಂಥದ್ದು. ಈ ಭಾಗದಲ್ಲಿ ಅಂದರೆ ಗ್ರೌಂಡ್ ಫ್ಲೋರ್ನಲ್ಲಿ ಅಂದರೆ ಸಣ್ಣ ಸಣ್ಣ ಮನೆಗಳನ್ನು ಕಟ್ಟಿಕೊಂಡಿರುವವರು ಅಗ್ನಿಶಾಮಕ ದಳದವರು ಅವರನ್ನ ಶಿಫ್ಟ್ ಮಾಡ್ತಾ ಇದ್ದಾರೆ. ಮತ್ತು ಎತ್ತರ ಪ್ರದೇಶಗಳಲ್ಲಿ ಫಸ್ಟ್ ಫ್ಲೋರ್ಗೆ ಶಿಫ್ಟ್ ಆಗಿ ನಾವು ನೋಡ್ಬೋದು ಈ ಭಾಗದಲ್ಲಿ ಅಪಾರ್ಟ್ಮೆಂಟ್ ಇದೆ ಒಂದು ಸಣ್ಣದು. ಮಹಿಳೆಯರು, ಮಕ್ಕಳೆಲ್ಲ ಎತ್ತರ ಪ್ರದೇಶದಲ್ಲಿ ಆಶ್ರಯವನ್ನು ಪಡ್ಕೊಂಡಿದ್ದಾರೆ. ಮತ್ತು ಅಂಗಡಿಗಳಲ್ಲೂ ಕೂಡ ನೋಡ್ಬೋದು, ಬೇಸ್ಮೆಂಟ್ಗಳಲ್ಲಿ ನೀರಿದ್ರು ಕೂಡ ಆ ಭಾಗದಲ್ಲಿ ಒಬ್ಬರು ಮಹಿಳೆಯರು, ಮಕ್ಕಳು, ಒಂದು ಪ್ರಾಣಿಯನ್ನು ನೋಡ್ಬೋದು, ಅಲ್ಲಿ ಬೆಕ್ಕು ನೋಡ್ಬೋದು, ಆ ಒಂದು ಆಶ್ರಯವನ್ನು ಪಡ್ಕೊಂಡಿರುವಂಥದ್ದು. ಬೈಕ್ನ ಮೇಲೆ ಕುಳಿತು ಬೆಕ್ಕು ನದಿಯಿಂದ ರಕ್ಷಣೆ ಪಡ್ಕೊಂಡಿದೆ. ಹಾಗಾಗಿ ಈ ಭಾಗದಲ್ಲಿ ವ್ಯಾಪಕವಾಗಿ ಮಣಿಪಾಲ, ಹಿರಿಯಡ್ಕ ಈ ಭಾಗದಲ್ಲಿ, ಆತ್ರಾಡಿ ಭಾಗದಲ್ಲಿ ವ್ಯಾಪಕವಾದ ಮಳೆ ಬಿದ್ದಿರುವ ಕಾರಣ ಈ ತರವಾದ ಒಂದು ದೊಡ್ಡ ಮಟ್ಟದ ನೆರೆ ನಿರ್ಮಾಣ ಆಗಿರುವಂಥದ್ದು. ಕ್ಯಾಮರಾ ಪರ್ಸನ್ ಚೇತನ್ ಜೊತೆ Deepak Jain, Public T V, Udupi.
Udupi ಯಲ್ಲಿ ಸುರಿಯುತ್ತಿರುವ ಭಾರೀ ಮಳೆಯಿಂದಾಗಿ ಬೈಲಕೆರೆ, ಕಲ್ಸಂಕ, ಅದರ ಜೊತೆಗೆ ಗುಂಡಿಬೈಲು, ಚಕ್ರತೀರ್ಥ, ಸಗ್ರಿ ಈ ಭಾಗದಲ್ಲಿ ವ್ಯಾಪಕವಾದ ಮಳೆ ಬೀಳ್ತಾ ಇದೆ. ನಾವು ನೋಡ್ಬೋದು, ಅಂದರೆ ಬೈಲಕೆರೆಯಲ್ಲಿ ಇಂದ್ರಾಣಿ ತೀರ್ಥ ತುಂಬಿ ಹರಿಯುವ ಪರಿಣಾಮದಿಂದಾಗಿ ಸುತ್ತಮುತ್ತಲ ಸುಮಾರು ಒಂದು ಆರೇಳು ಮನೆಗಳು ಜಲಾವೃತ ಆಗಿರುವುದನ್ನು ನಾವು ನೋಡ್ತಾ ಇದ್ದೇವೆ. ಅಂದರೆ ಇಂದ್ರಾಣಿ ತೀರ್ಥ ತುಂಬಿ ಹರಿಯೋದ್ರಿಂದ ಈ ಭಾಗದಲ್ಲಿ ವ್ಯಾಪಕವಾದ ನೀರು ಆ ಭಾಗದಲ್ಲಿ ಹರಿಯೋದಕ್ಕೆ ಸಾಧ್ಯ ಆಗದೆ ಇಲ್ಲಿ ಹರಿದಿರುವಂಥದ್ದು. ಹೋಟೆಲ್ನ ಕೆಳಭಾಗ ಇರ್ಬೋದು, ಅಪಾರ್ಟ್ಮೆಂಟ್ ಇರ್ಬೋದು, ಅದರ ಜೊತೆಗೆ ಸುತ್ತಮುತ್ತಲಿನ ಮನೆ, ಗದ್ದೆ, ಇಲ್ಲಿಂದ ಜನರನ್ನ ಶಿಫ್ಟ್ ಮಾಡುವಂಥ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ನಾವು ನೋಡ್ಬೋದು ದೃಶ್ಯಗಳಲ್ಲಿ ಅಗ್ನಿಶಾಮಕ ದಳದವರು ಸರ್ವಸನ್ನದ್ಧರಾಗಿ ಜಾಕೆಟ್ಗಳನ್ನು ತೆಗೆದುಕೊಂಡು ಮಕ್ಕಳನ್ನ, ಮಹಿಳೆಯರನ್ನ ಶಿಫ್ಟ್ ಮಾಡ್ತಾ ಇದ್ದಾರೆ. ನಗರಸಭಾ ಸದಸ್ಯರ ನೇತೃತ್ವದಲ್ಲಿ ಈ ಒಂದು ಕಾರ್ಯಾಚರಣೆ ನಡೀತಾ ಇರುವುದನ್ನು ನಾವು ನೋಡ್ತಾ ಇದ್ದೇವೆ. ಅಂದರೆ ಏಕಾಏಕಿ ಮಳೆ ಭಾರೀ ಪ್ರಮಾಣದಲ್ಲಿ ಬಿದ್ದ ಕೂಡಲೇ ಅಲ್ಲಿ ಸುತ್ತಮುತ್ತಲ ಭಾಗ ಜಲಾವೃತ ಆಗಿದೆ. ಹಾಗಾಗಿ ಅವರನ್ನು ಶಿಫ್ಟ್ ಮಾಡುವ ಕೆಲಸವನ್ನು ಅಗ್ನಿಶಾಮಕ ದಳದವರು ಮಾಡ್ತಾ ಇರುವಂಥದ್ದು. ಸುಮಾರು ಹದಿನೈದು ದಿವಸದ ಹಿಂದೆ ವಿಪರೀತ ಮಳೆ ಬಿದ್ದಂತಹ ಸಂದರ್ಭದಲ್ಲೂ ಕೂಡ ಇಲ್ಲಿ ಒಂದು ನಾಲ್ಕು ಮನೆಗಳಿಗೆ ನೀರು ಬಂದಿತ್ತು. ಅಂದರೆ ಇದು ಬಹಳ ಇಂದ್ರಾಣಿ ತೀರ್ಥದ ತಟದಲ್ಲೇ ಮನೆಯನ್ನು ಕಟ್ಟಿಕೊಂಡಿರೋದ್ರಿಂದ ಆ ಭಾಗ ಮುಳುಗಡೆ ಆಗ್ತದೆ. ಅಂದರೆ ಪೂರ್ತಿ ಮುಳುಗಡೆ ಆಗುವ ಮೊದಲೇ ಜನರನ್ನು ಶಿಫ್ಟ್ ಮಾಡಿದರೆ ಸೇಫ್ ಅನ್ನೋ ಹಿನ್ನೆಲೆಯಲ್ಲಿ ಈ ಥರದ ಒಂದು ಕಾರ್ಯಾಚರಣೆಯನ್ನು ಅಗ್ನಿಶಾಮಕ ದಳದವರು ಮಾಡ್ತಾ ಇದ್ದಾರೆ. ಅಂದರೆ ಇವರಿಗೆ ಮಾಹಿತಿ ಇತ್ತು, ಆದರೆ ವಿಪರೀತವಾಗಿ ಮ ಅಂದರೆ ಮಣಿಪಾಲ ಭಾಗದಲ್ಲಿ ಭಾರೀ ಮಳೆ ಬಿದ್ದಿರುವ ಕಾರಣ ಅವರು ಈ ಭಾಗಕ್ಕೆ ಈ ಪ್ರಮಾಣದಲ್ಲಿ ನೀರು ಬರ್ತದೆ ಅನ್ನುವಂತಹ ಮಾಹಿತಿ ಯಾರಿಗೂ ಕೂಡ ಇರಲಿಲ್ಲ. ಹಾಗಾಗಿ ಬೋಟ್ಗಳನ್ನು ಕೂಡ ಸೇಫ್ ಆಗಿ ತಂದು ಇರಿಸಲಾಗಿತ್ತು. ಆದರೆ ಮಹಿಳೆಯರು ಮತ್ತು ಮಕ್ಕಳನ್ನು ಶಿಫ್ಟ್ ಮಾಡೋದು ಕಷ್ಟ ಆಗಿತ್ತು. ಹಾಗಾಗಿ ಅವರನ್ನ ಅಗ್ನಿಶಾಮಕ ದಳದವರು ಬಂದು ಶಿಫ್ಟ್ ಮಾಡುವಂತಹ ದೃಶ್ಯಗಳನ್ನು ನಾವು ನೋಡ್ತಾ ಇದ್ದೇವೆ. ಹವಾಮಾನ ಇಲಾಖೆ ಒಂದು ಮುನ್ಸೂಚನೆಯನ್ನು ಕೊಟ್ಟಿದೆ, ಜಿಲ್ಲೆಯಲ್ಲಿ ಮತ್ತೆ ಒಂದೆರಡು ದಿವಸಗಳ ಕಾಲ ಭಾರಿ ಮಳೆ ಬೀಳಬಹುದು ಅನ್ನುವ ಹಿನ್ನೆಲೆಯಲ್ಲಿ ಮುಂಜಾಗ್ರತಾ ಕ್ರಮ, ನದಿ ಮತ್ತು ಸಮುದ್ರ ತೀರದಲ್ಲಿ ಬಹಳಷ್ಟು ಎಚ್ಚರಿಕೆಯನ್ನು ವಹಿಸಬೇಕು ಅನ್ನೋ ಒಂದು ಮುನ್ಸೂಚನೆಯನ್ನು ಜಿಲ್ಲಾಡಳಿತ ಕೊಟ್ಟಿದೆ. ಕ್ಯಾಮರಾ ಪರ್ಸನ್ ಚೇತನ್ ಜೊತೆ ದೀಪಕ್ ಜೈನ್, Public TV, Udupi. ಪ್ರದೇಶದಿಂದ ಶಿಫ್ಟ್ ಆಗಿರುವಂಥ ಮಹಿಳೆ ನಮ್ಮ ಜೊತೆ ಇದ್ದಾರೆ. ಮೇಡಮ್, ಅಂದ್ರೆ ಬೆಳಗ್ಗೆಯಿಂದ ಬಂದ ಮಳೆ ಅಲ್ಲ ಇದು, ಭಾರಿ ಮಳೆ ಬಂತು.
ಬೆಳಗ್ಗೆಯಿಂದ ಬಂದದ್ದು. ಮೊದಲೆಲ್ಲ ಇಷ್ಟು ನಮಗೆ ನೆರೆ ಬರ್ತಿರ್ಲಿಲ್ಲ. ಈಗ ಸ್ವಲ್ಪ ಒಂದು ಎರಡು ಮಳೆ ಆದ್ರೆ ಇಲ್ಲಿ ನೀರು ತುಂಬ್ತದೆ. ಫಸ್ಟ್ ಆಫ್ ಆಲ್ ಇಲ್ಲಿ ಬಿಲ್ಡಿಂಗ್ಸ್ ಎಲ್ಲ ಆಗಿದೆ. ಈಗ ಬಿಲ್ಡಿಂಗ್ಸ್ ಆದ ನಂತರ ನೆರೆ ಇಲ್ಲಿ ನಮಗೆ ನೀರು ಹರಿದು ಹೋಗ್ಲಿಕ್ಕೆ ಜಾಗ ಇಲ್ಲ. ಅಲ್ಲೇ ಒಂದು ಕೈ ತೋಡಿದೆ ನೋಡಿ, ಅದನ್ನು ಇಷ್ಟರವರೆಗೆ ನಮಗೆ ರಿಪೇರಿ ಮಾಡಿ ಕೊಡ್ಲಿಲ್ಲ. ಈಗ ಅಲ್ಲಿ ನೀರು ತುಂಬಿದ ತಕ್ಷಣ ನಮಗೆ ಇಲ್ಲಿ ಅಂಗಳಕ್ಕೆ ಬರ್ತದೆ. ಎರಡು ಮೂರು ದಿವಸ ನೀರು ನಿಲ್ತದೆ ನಮಗೆ ಅಲ್ಲಿ.
ಎಷ್ಟು ಎಷ್ಟು ಮನೆಗೆ ಸಮಸ್ಯೆ ಇಲ್ಲಿ?
ಈಗ ಇದು ಥರ್ಡ್ ಟೈಮ್ ಆಗ್ತಾ ಇರೋದು. ಈಗ ಮಳೆ ಬಂದ ನಂತರ ಇಲ್ಲಿ?
ಮೂರ್ನಾಲ್ಕು ಮನೆ ಉಂಟಾ
ಸುಮಾರು ಇದೆ, ಮೂರು ಐದು ಆರು ಮನೆ ಇದೆ ಈಗ ಈ ವಠಾರದಲ್ಲಿ. ಫಸ್ಟ್ ಬರೋದು ನಮಗೆ ಅಲ್ಲಿ.
ಈ ತೋಡನ್ನು ಎತ್ತರ ಮಾಡಿದ್ರಲ್ಲ, ಆಗ್ಲೂ ಸಮಸ್ಯೆ ಇದೆಯಾ ಹಾಗೆ?
ಹೌದು,
ಅದು ಹೇಗೆ?
ಇಲ್ಲ, ಸಮಸ್ಯೆ ಹಾಗೇ ಇದೆ ಮೊದಲಿಂದ ಸಹ.
ಇಲ್ಲಿ ಸಮಸ್ಯೆ ಇದೆ, ಅಲ್ಲೆಲ್ಲ ಮುಳುಗಿ ಆಗ್ತಾ ಇಲ್ಲ.
ಆ, ಅಲ್ಲಿ ಎಂತ ಆಗುದಿಲ್ಲ, ಅಲ್ಲಿ ನೀರು ಸರಳವಾಗಿ ಹರಿದು ಹೋಗ್ತದೆ.
ಹಾ,
ಈಗ ಅಲ್ಲಿ ನೀರು ತುಂಬಿದ ತಕ್ಷಣ ಫಸ್ಟ್ ನಮಗೆ ಇಲ್ಲಿ ಮನೆ ಹತ್ರ ಬರ್ತದೆ.
ಈಗ ನಗರಸಭೆಯವ್ರ ಹತ್ರ ನೀವು ಏನ್ ರಿಕ್ವೆಸ್ಟ್ ಮಾಡ್ತೀರಾ? ಅಂದ್ರೆ ಏನ್ ಮಾಡಿದ್ರೆ ಸರಿ ಆಗ್ತದೆ ಅಂತ ನಿಮ್ಮ ಅನುಭವ ಪ್ರಕಾರ?
ಸರ್, ನಮ್ದು ರಿಕ್ವೆಸ್ಟ್ ಎಂತಂದ್ರೆ, ಅಲ್ಲಿ ಒಂದು ಸಣ್ಣ ತೋಡಿದೆ, ಆ ತೋಡಲ್ಲಿ ನೀರು ಅಲ್ಲಿಗೆ ಮಳೆ ಬಂದ ತಕ್ಷಣ ಮೊದಲು ನಮಗೆ ಅಲ್ಲಿ ಅಂಗಳಕ್ಕೆ ನೀರು ಬರ್ತದೆ, ಅದು ಅಲ್ಲಿ ಹೋಗ್ಲಿಕ್ಕೆ ಜಾಗ ಇಲ್ಲ ನೀರು ಹರಿದು ಹೋಗ್ಲಿಕ್ಕೆ. ಇಲ್ಲಿ ಕೆಲವರು ಹೇಳ್ತಾರೆ ಆ ಕಡೆಯಿಂದ ಬ್ಲಾಕ್ ಮಾಡಿದ್ದಾರೆ, ಈಗ ಆ ಕಡೆದೆಲ್ಲ ನೀರು ಇಲ್ಲಿಂದ ಹರಿದು ಹೋಗ್ಬೇಕಂತ ಹೇಳ್ತಿದ್ದಾರೆ. ಈಗ ನಮಗೆ ರಿಕ್ವೆಸ್ಟ್ ಅಂದ್ರೆ ಆ ತೋಡನ್ನೊಂದು ಅವ್ರು ಸರಿ ಮಾಡಿ ಕೊಡಬೇಕು,
ಹಾ ಹಾ ಅಂದ್ರೆ ಅದನ್ನು ಓಪನ್ ಮಾಡಿ ಕೊಡಬೇಕು.
ಓಪನ್ ಮಾಡಿ ಕೊಡ್ಬೇಕು ಸರ್. ಅಲ್ಲಿ ಓಪನ್ ಮಾಡಿ ಅದು ಕಟ್ಟಬೇಕು ಎರಡು ಸೈಡಲ್ಲಿ ಸಹ.
ಆಗ ನೀರು ಸರಿ ಸರಿಯಾಗಿ ಹೋಗಿ.
ದಂಡೆ ಇಲ್ಲ, ಎಲ್ಲ ಬಿದ್ದೋಗಿದೆ ಅದು.
ಹಾ ಹಾ
ಅದನ್ನು ಎತ್ತರವಾಗಿ ಕಟ್ಟಿದ್ರೆ ಇಷ್ಟು ಸಮಸ್ಯೆ ಆಗ್ಲಿಕ್ಕಿಲ್ಲ ಅಂತ ನಮ್ಮ ಅನಿಸಿಕೆ.
ಒಂದು ಮೂರ್ನಾಲ್ಕು ಫೀಟ್ ಹೈಟ್ ಮಾಡಬೇಕು.
ಹೈಟ್ ಮಾಡ್ಬೇಕು ಸರ್.
ನಗರಸಭೆಯವ್ರ ಹತ್ರ ಹೇಳಿದ್ರಾ ಹೇಗೆ?
ಹೇಳಿದ್ದೇವೆ, ತುಂಬ ಸಲ ಹೇಳಿ ಆಯಿತು, ಎಲ್ಲರಿಗೂ ನಾವು ಹೇಳಿದ್ದೇವೆ, ನೋಡಿ ಇದನ್ನೊಂದು ನಮಗೆ ಸರಿ ಮಾಡಿ ಕೊಡಿ, ಇದು ವರ್ಷ ವರ್ಷ ನಮಗೆ ಸಮಸ್ಯೆ ಆಗ್ತದೆ. ಈಗ ಎಲ್ಲ ಕಡೆ ಡೆಂಗ್ಯೂ ಮಲೇರಿಯಾ ಉಂಟು, ಅಲ್ಲಿ ನೀರು ನಿಂತರೆ ನಮಗೆ ಸಹ ಮನೆಯಲ್ಲಿ ಮಕ್ಕಳು ಮತ್ತು ಏಜಾದವರಲ್ಲಿ ಇದ್ದಾರೆ, ಸ್ವಲ್ಪ ನೀರು ನಿಂತರೆ ನಮಗೆ ಅಲ್ಲಿ ಗೊತ್ತುಂಟಲ್ಲ ಮಕ್ಕಳಿಗೆಲ್ಲ ಬೇಗ ಇದು ಇಮ್ಯುನಿಟಿ ಪವರ್ ಎಲ್ಲ ಕಮ್ಮಿ ಇರುದು, ಬೇಗ ಅಟ್ಯಾಕ್ ಆಗ್ತದೆ ಫೀವರ್ ಎಲ್ಲ.
ಇದು ಸ್ಥಳೀಯ ಮಹಿಳೆ ಹೇಳುವ ಪ್ರಕಾರ ನಗರಸಭೆಗೆ ಒತ್ತಾಯ ಮಾಡಿದ್ದಾರೆ. ಅಂದ್ರೆ ಇಂದ್ರಾಣಿ ತೀರ್ಥದ ಒಂದು ಭಾಗಗಳಲ್ಲಿ ಕಾಮಗಾರಿ ಮಾಡಿದ್ದಾರೆ, ಮತ್ತೊಂದು ಭಾಗದಲ್ಲಿ ಆ ಒಂದು ನೀರು ಹರಿಯುವಂತಹ ಕಾಲುವೆಯನ್ನ ಎತ್ತರ ಮಾಡಿಕೊಡ್ಬೇಕು ಅನ್ನುವಂತಹ ಒಂದು ಒತ್ತಾಯವನ್ನ ಮಾಡ್ತಾ ಇದ್ದಾರೆ. ಕ್ಯಾಮರಾ ಪರ್ಸನ್ ಚೇತನ್ ಜೊತೆ Deepak Jain, Public T V, Udupi.